ಎಲ್ಲರಿಗೂ ನಮಸ್ಕಾರ. ಫಸ್ಟಾಗಿ ನಾವು ಈ ಶಾಲೆ ಬಗ್ಗೆನೇ, ಯಾಕಂದ್ರೆ ಇಂಥ ಒಂದು ಶಾಲೆ ಓದಿ ಸಿಕ್ಕಿದ್ದಕ್ಕೆ ನನ್ನ ಮಗ ಈಗ ಆಗಿದೆ ಅಂತ ನನ್ಗೆ ಹೇಳ್ಕೊಳಕ್ಕೆ ಹೆಮ್ಮಾಗಿದೆ. ಶಿಕ್ಷಕರಾಗಿರ್ಬೋದು, ಈ ಶಾಲೆಯಲ್ಲೂ ಅಷ್ಟೇ ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿದೆ. ಎಲ್ಲ ದಾನಿಗಳು ಎಲ್ಲ ಇದು ಮಾಡಿದ್ರಂತೆ ಈ ಶಾಲೆ ಈ ಮಟ್ಟಕ್ಕಿದೆ. ಅದರಿಂದ ನನ್ನ ಮಗ ಈ ಥರ ಬೆಳೆದಿದ್ರೆ ನನಗೆ ಹೇಳ್ಕೊಳಕ್ಕೆ ಹೆಮ್ಮೆ ಆಗ್ತಿದೆ. ಅದೇ ಇದೇ ರೀತಿ ಎಲ್ಲ ಮಕ್ಕಳಿಗೂ ಸಪೋರ್ಟ್ ಇರಲಿ, ಮುಂದೆ ಬರೋ ಮಕ್ಕಳಿಗೆಲ್ಲ ಚೆನ್ನಾಗಿ ಓದಲಿ ಅಂತ ಹೇಳ್ತಾ ನಾನು ಮಾತು.
Thank you, thank you.
ಶಿಕ್ಷಕರೇ, ಅವನು ಒಂದನೇ ಕ್ಲಾಸಿನಿಂದ ಚೆನ್ನಾಗಿ ಓದ್ತಾ ಇದ್ದ. ಆದರೆ ಕನ್ನಡ ಮೀಡಿಯಮ್ಮು. ಏಳನೇ ಕ್ಲಾಸಿಂದ, 8ರಿಂದ ಇಂಗ್ಲೀಷ್ ಮೀಡಿಯಮಿಗೆ ಹಾಕಿದ್ದು. ಆವಾಗ ಕೊರೋನಾ ಬೇರೆ ಇತ್ತು. ಬಂದು 8ಕ್ಕೆ ಹಾಕಿದ ನಂತರ ಆನ್ಲೈನ್ ಕ್ಲಾಸ್ಗಳು ಶುರುವಾಯಿತು. ನಮ್ಮ ನೆಟ್ವರ್ಕ್ ಬೇರೆ ಇರಲಿಲ್ಲ. ಆನ್ಲೈನು ಕೇಳಲಿಕ್ಕೆ ಎಲ್ಲೋ ಕಾಡಲ್ಲಿ ಕುಳಿತುಕೊಂಡು ಮಳೆಯಲ್ಲಿ ಛತ್ರಿ ಹಿಡ್ಕೊಂಡು ಕೇಳಬೇಕಾಯ್ತು. ಆವಾಗ ನಮ್ಗನ್ಸಿತ್ತು, ಈಗ ನಾವು ಇಂಗ್ಲೀಷ್ ಮೀಡಿಯಮ್ ಹಾಕಿ ಭಾರಿ ತೊಂದರೆ ಆಯಿತು, ಡೌನ್ ಆಗ್ಬೋದು, ಮೊದಲು ಇದ್ದಾಗ ಆಗ್ತಾ ಇಲ್ಲ, ಈಗ ಓದು ಡೌನ್ ಆಗ್ಬೋದು ಅಂದ್ಕೊಂಡು. ಆದರೆ ಆಗಲಿಲ್ಲ. ಹಾಗೆ ಬಹುಶಃ ಇವರು ಟೀಚರ್ಸ್ಗಳೆಲ್ಲ ಭಾರಿ ಸಪೋರ್ಟ್ ಮಾಡಿದ್ರು, ಚೆನ್ನಾಗಿ ಅವನ ಹೇಳ್ಕೊಟ್ರು. ಮಿಡ್ಲ್ ಸ್ಕೂಲ್ ಹೇಳ್ತಿದ್ರು ವೀಣಾ ಟೀಚರ್ ಎಲ್ಲ, ಮುಂದೆ ಇವನು ಏನೋ ಒಂದು ಸಾಧನೆ ಮಾಡ್ತಾನೆ ಮಾಡ್ತಾನೆ ಅಂತ. ಅಂದರೆ ಅದು ಈ ಗೌರ್ಮೆಂಟ್ ಸ್ಕೂಲಲ್ಲಿ ಕೆಲವರು ಅಂತಿದ್ರು, ನಾವು ಸಂಬಂಧಿಕರು ಇರ್ಬೋದು, ಇವರಿರ್ಬೋದು, ಎಲ್ಲಿ ನಿಮ್ಮ ಮಕ್ಕಳೆಲ್ಲ ಎಲ್ಲಿ ಓದ್ತಿದ್ದಾರೆ ಅಂತ ಕೇಳ್ತಿದ್ರು. ಕೇಳಿದಾಗ ಗೌರ್ಮೆಂಟ್ ಸ್ಕೂಲು ಕನ್ನಡ ಮೀಡಿಯಂ ಅಂದ ಕೂಡಲೇ ಅವ್ರ ಭಾವನೆ ಒಂಥರ ಆಗ್ತಿತ್ತು. ಅಷ್ಟಿಗೆ ಅವ್ರ ಮಾತಷ್ಟಿಗೆ ನಿಂತು ಹೋಗ್ತಿತ್ತು. ಈಗ ಅವರಿಗೆ ಇವು ಉತ್ತರ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ.
ನನ್ನ ಎಲ್ಲ ಶಿಕ್ಷಕರೇ, ಊರಿನ ಗಣ್ಯರೇ ಹಾಗೂ ಎಲ್ಲರಿಗೂ ನಮಸ್ಕಾರಗಳು. ನಾನು ಮೊದಲು ಸ್ಕೂಲಿಗೆ ಬಂದಾಗ ಎಲ್ಲರ ರೀತಿ ಫಸ್ಟ್ ರ್ಯಾಂಕ್ ಬಂದು ಒಂದು 590 ತೆಗೆದು ಹೋದರೆ ಸಾಕು ಅನ್ನೋ ಥರ ನನ್ನ ಮನಸ್ಸಲ್ಲಿತ್ತು. ಆದರೆ ಟೀಚರ್ಸ್ ಎಲ್ಲ ನನಗೆ ಅಷ್ಟಕ್ಕೆ ಸೀಮಿತವಾಗಿರದೆ ಔಟ್ ಆಫ್ ಔಟ್ ತೆಗಿಬೋದು ಅಂತ ನಂಗೆ ಮೋಟಿವೇಟ್ ಮಾಡಿದ್ರು. ಅದರಿಂದ ನನಗೆ 620ರ ತನಕನಾದ್ರು ತೆಗಿಯೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ನಾನು ಟೀಚರ್ಸಿಗೆಲ್ಲ ಸ್ಪೆಷಲ್ ಆಗಿ thanks ಹೇಳ್ತೀನಿ. ಅವರು ಅವ್ರ ಕೆಲಸ ಇದ್ರೂ ಕೂಡ ನಮ್ಮ ಮನೆಗೆ ಭೇಟಿ ಮಾಡಿ ಒಬ್ಬೊಬ್ಬರನ್ನು ಸರಿಯಾಗಿ ವಿಚಾರಿಸ್ಕೊಂಡಿದ್ದಾರೆ. ಸರ್ಕಾರಿ ಶಾಲೆ ಅಂದಮೇಲೆ ಅಲ್ಲಿ ತುಂಬ ಕಡಿಮೆ ಓದೋರನ್ನು ಪಾಸ್ ಮಾಡಿಸುವಂಥ ಜವಾಬ್ದಾರಿ ಇರುತ್ತೆ. ಅಂತಹ ಕಠಿಣ ಸಂದರ್ಭದಲ್ಲೂ ಕೂಡ ನಮ್ಮನ್ನು ಅವರು ಬಿಡದೆ ನಮ್ಮ ಮೇಲೂ ಕೂಡ ಅಷ್ಟೇ ಫೋಕಸ್ ಮಾಡಿದ್ದಾರೆ. ಅದರಿಂದ ನನಗೆ ಇಷ್ಟೊಳ್ಳೆ ಸ್ಕೋರ್ ತೆಗೆಯೋದಕ್ಕೆ ಹೆಲ್ಪ್ ಆಯಿತು. ಮತ್ತು SDMC ಅವರು ಎಲ್ಲರೂ ಅವರು ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನು ತಮ್ಮ ಮಕ್ಕಳಂತೆ ನೋಡಿಕೊಂಡು ಒಬ್ಬೊಬ್ಬರ ಬಗ್ಗೆನೂ ಅವ್ರ ಮಾರ್ಕ್ಸನ್ನ ವಿಚಾರಿಸಿ ಇಷ್ಟು ಒಳ್ಳೆಯ ಶಾಲೆಗೂ ಒಳ್ಳೆ ಗುಣಮಟ್ಟದ ಶಿಕ್ಷಣ ದೊರೆಯುವಾಗ ಅವರು ಪಾತ್ರ ವಹಿಸಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಊರಿನ ಹಿರಿಯರು ಎಲ್ಲರೂ ಕೂಡ ಶಾಲೆ ಬಗ್ಗೆ ಅಷ್ಟು ಅಭಿಮಾನಗಳನ್ನು ಇಟ್ಕೊಂಡು ಎಲ್ಲದರಲ್ಲೂ ಮುಂದೆ ಬಂದು ನಮಗೆ ಒಂದು ಮೋಟಿವೇಶನ್ ಕೊಟ್ಟಿದ್ದಾರೆ. ಅವರು ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಹಿರಿಯ ವಿದ್ಯಾರ್ಥಿ ಸಂಘ ಆಗಿರ್ಬೋದು, ಸಂಪತ್ ಭಟ್ರು ಅವರೆಲ್ಲ ತುಂಬಾನೇ ಎಲ್ಲ ಮನೆಗೆ ಮನೆಗೆ ಹೋಗೋದು, ಭೇಟಿ ನೀಡೋಕೆ ಎಲ್ಲದಕ್ಕೂ ಸಹಾಯ ಮಾಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.
ತಂದೆ ತಾಯಿ ಬಗ್ಗೆ.
ತಂದೆ ತಾಯಿಗಳ ಬಗ್ಗೆ ಹೇಳಬೇಕಂದ್ರೆ, ಅವರು ನನಗೆ ಓದು ಓದು ಅಂತ ಜಾಸ್ತಿ ಏನು ಇದು ಮಾಡ್ತಿರ್ಲಿಲ್ಲ. ನಾನು ಯಾವಾಗ ಒಟ್ಟು ನಾನು ಫ್ರೀಯಾಗಿ ಇರೋದಕ್ಕೆ ಬಿಟ್ಟು ಮನೇಲಿ ಒಳ್ಳೆ ಓದೋದಕ್ಕೆ ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೂ ಅಷ್ಟೇ, ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗೆ ಕ್ರೀಡೆಯಲ್ಲಿ ಎಲ್ಲದರಲ್ಲೂ ನನಗೆ ಅವರು ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ನನಗೆ ಅದರಿಂದನೂ ಕೂಡ ಇಷ್ಟು ಒಳ್ಳೆ ಅಂಕಗಳು ಬರೋಕ್ಕೆ ಸಾಧ್ಯ ಆಯಿತು. ಮತ್ತು ಇನ್ನು ಮುಂದೆ ಕೂಡ ನನಗಿಂತ ಹೆಚ್ಚು ಮಾರ್ಕ್ಸನ್ನ ತೆಗೆಯುವಂಥ ವಿದ್ಯಾರ್ಥಿಗಳು ಬರಲಿ ಅಂತ ಹೇಳ್ತಾ, ರಾಜ್ಯ ಮಟ್ಟದಲ್ಲಿ ನಮ್ಮ ಶಾಲೆ ಮತ್ತೊಮ್ಮೆ ಗುರುತಿಸಿಕೊಳ್ಳುವಂತ ಹೇಳ್ತಾ ನಾನು ಮಾತು.